ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣನ ದಿವ್ಯಕೃಪೆ ಎಲ್ಲರ ಮೇಲೂ ಇರಲಿ. ಗೆಳೆಯರೇ, ನಮ್ಮ Kannada Bhakti ಚಾನೆಲ್ಗೆ ನಿಮಗೆ ಹೃದಯಪೂರ್ವಕ ಸ್ವಾಗತ. ಇಗೋ, ಕೃಷ್ಣನ ಆಶೀರ್ವಾದದ ಸಂದೇಶವನ್ನು ಕೇಳೋಣ. ಜೀವನ ಸಾಕಾಯ್ತು ಎಂದು ಹೇಳುವುದು ನಿನ್ನ ಆತ್ಮ ದಣಿದಿದೆ ಎಂಬುದಷ್ಟೇ, ನಿನ್ನ ಜೀವನ ಮುಗಿದಿದೆ ಎಂಬುದಲ್ಲ. ನಿನ್ನ ಹೃದಯ ಇಷ್ಟು ನೋವು ತಾಳುತ್ತಿದೆ, ನಿನ್ನ ಹಾದಿ ಇಷ್ಟು ಕಠಿಣವಾಗಿದೆ. ನಾನು ಎಲ್ಲವನ್ನೂ ನೋಡುತ್ತಿದ್ದೇನೆ. ನೀನು ಎಷ್ಟೋ ರಾತ್ರಿ ಕಣ್ಣೀರನ್ನು ಮಲಗಿಸಿಕೊಂಡಿದ್ದೀಯ. ನೀನು ನಗುತ್ತಿದ್ದರೂ ಒಳಗೆ ನೋವಿನಿಂದ ಒಡೆದಿದ್ದೀಯ. ನಿನ್ನ ಭಾರ ನಿಜವಾಗಿಯೂ ದೊಡ್ಡದು. ಆದರೆ ಬಾಲಕ, ನೀನು ಬಲಹೀನನಲ್ಲ. ನಿನ್ನೊಳಗೆ ನಾನು ನೀಡಿರುವ ಶಕ್ತಿ ನಿನಗೆ ಇನ್ನೂ ಗೊತ್ತಾಗಿಲ್ಲ. ಬದುಕನ್ನು ಬಿಟ್ಟು ಬಿಡಬೇಕು ಅನ್ನಿಸುವುದು ಆತ್ಮಕ್ಕೆ ವಿಶ್ರಾಂತಿ ಬೇಕು ಎಂಬ ಸೂಚನೆ. ನಿನ್ನನ್ನು ನೀನೇ ಕುಚ್ಚಿಬಿಡಬೇಡ. ಸ್ವಲ್ಪ ನಿಲ್ಲು, ಸ್ವಲ್ಪ ನನ್ನನ್ನು ಕೇಳು. ಬಾಲಕನೇ, ಕೇಳು. ನಿನ್ನ ಹೊರೆ, ನಿನ್ನ ನೋವು, ನಿನ್ನ ಕಣ್ಣೀರು, ಈ ಎಲ್ಲವನ್ನೂ ನಾನು ಮೌನವಾಗಿ ಹೊತ್ತಿದ್ದೇನೆ. ನೀನು ಕೇಳದೇ ಇರಬಹುದು, ಆದರೆ ಪ್ರತಿಯೊಂದು ಅಳಿಕೆಗೆ ನಾನು ಉತ್ತರ ಹುಡುಕುತ್ತಿದ್ದೇನೆ. ನೀನು ಇಂದಿಗೆ ಬಿದ್ದಿದ್ದರೂ ಪರವಾಗಿಲ್ಲ, ಬಿದ್ದವನಿಗೆ ಎದ್ದು ನಿಲ್ಲುವ ಶಕ್ತಿ ಕೊಡುವುದು ನನ್ನ ಕೆಲಸ. ನೀನು ನನ್ನಲ್ಲಿ ನಂಬಿಕೆ ಕಳೆದುಕೊಂಡರೂ ನಾನು ಪರವಾಗಿಸಿಕೊಳ್ಳುವುದಿಲ್ಲ. ಆದರೆ ನಿನ್ನ ಮೇಲೆ ನಂಬಿಕೆ ಕಳೆದುಕೊಳ್ಳಬೇಡ. ಈ ಜಗತ್ತಿನಲ್ಲಿ ಯಾರೂ ನಿನ್ನನ್ನು ಅರ್ಥ ಮಾಡಿಕೊಳ್ಳದರೂ ನಾನು ನಿನ್ನ ಅಂತರಂಗದ ಪ್ರತಿಯೊಂದು ಚಿಂತನೆಯನ್ನು ಅರಿತಿದ್ದೇನೆ. ನೀನು ಯಾರಿಗೂ ಹೇಳದೆ ಮೌನವಾಗಿ ನೋವಾಗಿರುವ ನೋವನ್ನು ನಾನು ಕೇಳುತ್ತಿದ್ದೇನೆ. ಬಾಲಕನೇ, ಕೇಳು. ನಿನ್ನ ಬದುಕಿನಲ್ಲಿ ಕತ್ತಲೆಯೂ ಇತ್ತು ಎಂದರೆ ಅದು ನಿನ್ನನ್ನು ನಾಶ ಮಾಡಲು ಅಲ್ಲ, ನಿನ್ನನ್ನು ರೂಪಿಸಲು. ಕತ್ತಲೆಯಿಲ್ಲದೆ ಬೆಳಕು ಕಾಣುವುದೇ ಸಾಧ್ಯವಿಲ್ಲ. ಮಳೆಯಿಲ್ಲದೆ ಇಂದ್ರಧನಸ್ಸು ಬರುವುದಿಲ್ಲ. ನೋವು ಇಲ್ಲದೆ ಬಲವಂತನಾಗುವುದಿಲ್ಲ. ನೀನು ಕೇಳುವೆ, ಯಾಕೆ ನನ್ನ ಬದುಕೇ ಇಷ್ಟು ಕಠಿಣ? ನಾನು ಹೇಳುವೆ, ಅತಿ ಬಲವಾದ ಯೋಧರು ಅತಿ ಬಲವಾದ ಯುದ್ಧಗಳನ್ನು ಎದುರಿಸುತ್ತಾರೆ. ನಿನ್ನನ್ನು ನಾನು ಆಯ್ಕೆ ಮಾಡಿದ್ದೇನೆ ಓಡಿ ಹೋಗಲು ಅಲ್ಲ, ಎದ್ದು ನಿಲ್ಲಲು. ನೀನು ಈಗ ನೋಡುತ್ತಿರುವುದು ನಿನ್ನ ಕಥೆಯ ಕೇವಲ ಒಂದು ಪುಟ. ಈ ಪುಟ ಕತ್ತಲಾಗಿರಬಹುದು, ನೋವಿನಿಂದ ತುಂಬಿರಬಹುದು, ಆದರೆ ನಿನ್ನ ಸಂಪೂರ್ಣ ಪುಸ್ತಕ ಸುಂದರ. ನೀನು ಇನ್ನೂ ಓದಿರಬೇಕಾದ ಅಧ್ಯಾಯಗಳು ನಿನಗೆ ಅಚ್ಚರಿ ತರಲಿವೆ. ಬಾಲಕನೇ, ಕೇಳು. ಸ್ವಲ್ಪ ದೇಹವನ್ನು ವಿಶ್ರಾಂತಿ ಕೊಡಿಸು, ಮನಸ್ಸನ್ನು ತಣ್ಣಗಾಗಿಸು, ನನ್ನ ಹೆಸರನ್ನು ಜಪಿಸು. krishna ಎಂದೇ ಚುಪಾಗಿ ಹೇಳಿದರೂ ನಿನಗೆ ಶಾಂತಿ ಬರಲು ನಾನು ಕಾರಣವಾಗುತ್ತೇನೆ.
ನೀನು ಒಂಟಿಯಾಗಿದ್ದೀಯೆ ಎಂದು ಅನಿಸಿದರೂ ನಾನು ನಿನ್ನ ಜೊತೆನೇ ನಡೆದುಕೊಂಡು ಬರುತ್ತಿದ್ದೇನೆ. ನಿನ್ನ ಕೈ ಹಿಡಿದು ನಡೆದು ನಿನ್ನ ದಾರಿಯನ್ನು ಬೆಳಗಿಸಲು ನಾನು ಸಿದ್ಧನಾಗಿದ್ದೇನೆ. ಬದುಕು ಸಾಕಾಯಿತು ಎನ್ನುವ ದಿನಗಳಿಗೆ ಒಂದು ಗುಟ್ಟು. ಅದೇ ದಿನಗಳು ನಿನ್ನನ್ನು ಬಲವಾದ ಗೆಲುವಿಗೆ ತಯಾರು ಮಾಡುತ್ತಿರುವ ದಿನಗಳು. ಸ್ಮರಿಸು, ನನ್ನಿಲ್ಲದೆ ಒಂದು ಎಲೆ ಕೂಡ ಕದಲುವುದಿಲ್ಲ. ನಿನ್ನ ಬದುಕನ್ನು ನಾನು ಹಿಡಿದಿದ್ದಾಗ ನಿನಗೆ ಕೆಡುಕು ಬರಲು ಅವಕಾಶ ನಾನು ಕೊಡಲಾರೆ. ನೀನು ಇನ್ನೂ ಪ್ರಯತ್ನಿಸು. ನಿನ್ನೊಳಗೆ ಇನ್ನೂ ತಿಳಿಯದ ಶಕ್ತಿಯಿದೆ. ಒಂದು ಹೆಜ್ಜೆ ನನ್ನ ಕಡೆ ಹಾಕು, ನಾನು ನೂರು ಹೆಜ್ಜೆ ನಿನ್ನ ಕಡೆ ಬರುತ್ತೇನೆ. ಬಾಲಕನೇ, ಕೇಳು, ನಿನ್ನ ಜೀವನ ಮುಗಿದಿಲ್ಲ. ನಿನ್ನ ಬೆಳಕು ಇನ್ನೂ ಬರಬೇಕಿದೆ. ನಿನ್ನ ಹಸಿವು, ನಿನ್ನ ನಗು, ನಿನ್ನ ಗೆಲುವು ಇವೆಲ್ಲ ಇನ್ನೂ ಮುಂದೆ ನಿಂತಿವೆ. ಬಿಟ್ಟುಕೊಡುವುದನ್ನು ಯೋಚಿಸಬೇಡ. ನಿನ್ನ ಕಥೆ ಸುಂದರ ಅಂತ್ಯದ ಕಡೆಗೆ ಸಾಗುತ್ತಿದೆ. ನನ್ನ ಮೇಲೆ ಕೈಯಿಟ್ಟು ಹೇಳು, krishna, ನೀನು ನನ್ನ ಜೊತೆ ಇದ್ದರೆ ನಾನು ಬಲವಾಗಿದ್ದೇನೆ. ಅದು ಸಾಕು. ನಿನ್ನ ಬದುಕಿನ ಅದ್ಭುತ ದಾರಿ ನನ್ನ ಆಶೀರ್ವಾದದಿಂದ ಆರಂಭವಾಗುತ್ತದೆ.